ಪ್ರೀತಿಯ ವಿದ್ಯಾರ್ಥಿಗಳೇ, ನಿಮಗೆಲ್ಲ Akshay Expert Classesಗೆ ಆತ್ಮೀಯವಾದ ಸ್ವಾಗತ. ನಾವು ಇವತ್ತಿನ ತರಗತಿಯಲ್ಲಿ ಇಂಗ್ಲೀಷ್ ಗ್ರಾಮರ್ಗೆ ಸಂಬಂಧಿಸಿರ್ತಕ್ಕಂತಹ ನಂಬರ್ಸ್ ಅಂದರೆ ವಚನಗಳು, ಇಂಗ್ಲೀಷ್ ಗ್ರಾಮರಲ್ಲಿ ಬರ್ತಕ್ಕಂಥ ಟಾಪಿಕ್ ಇದು singular ಪ್ಲೂರಲ್ ಅಂಥೇಳಿ. ಅಂದರೆ singular ಇರ್ತಕ್ಕಂತಹ ಕೆಲವು ವರ್ಡ್ಸನ್ನು ನಾವು ಪ್ಲೂರಲ್ಗೆ ಯಾವ ರೀತಿಯಾಗಿ ಬದಲಾಯಿಸ್ಕೊಳ್ಬೇಕು ಅನ್ನೋದನ್ನು ಈ ಒಂದು ತರಗತಿಯಲ್ಲಿ ನಾವೇನು ಮಾಡೋಣ, ತಿಳಿದುಕೊಳ್ಳೋಣ ಮಕ್ಕಳೇ. ಈಗಾಗಲೇ ನಿಮಗೆ ಬೇಸಿಗೆ ರಜೆ ಪ್ರಾರಂಭ ಆಗಿದೆ, ನಾಳೆ ಲಾಸ್ಟ್ ಡೇಟು. ಆ ರಜೆಯಲ್ಲಿ ಬಿಸಿಲಲ್ಲಿ ಓಡಾಡಲಾರ್ದೆ ಏನು ಮಾಡಬೇಕು ನೀವು, ಈ ರೀತಿಯಾಗಿ ಇರ್ತಕ್ಕಂಥ ವೀಡಿಯೋಗಳನ್ನು ನೋಡಿ ಅವುಗಳನ್ನು ನೋಟ್ಸ್ ಮಾಡಿಟ್ಕೊಂಡು ತಿಳ್ಕೊಬೇಕಾಗುತ್ತೆ. ಯಾಕಂದರೆ ಇದು ಗ್ರಾಮರ್ ಏನಿರುತ್ತೆ ಅಂತಂದರೆ ಎಲ್ಲ ಕ್ಲಾಸಿಗೂ ಕೂಡ ಉಪಯೋಗ ಆಗುವಂತಹ ಒಂದು ಟಾಪಿಕ್ ಆಗಿರುತ್ತೆ. ನಾನು ಎಷ್ಟು ಸಾಧ್ಯದೆಯೋ ಅಷ್ಟು ಇಂಗ್ಲೀಷ್ ಗ್ರಾಮರ್ ಕ್ಲಾಸ್ಗಳನ್ನು ಮಾಡ್ತೀನಿ. ಈಗ ಮೊದಲನೇದಾಗಿ ನಾವು ನಂಬರ್ಸ್ಗೆ ಸಂಬಂಧಿಸಿರ್ತಕ್ಕಂತಹ ವಿಷಯವನ್ನು ತಿಳಿದುಕೊಳ್ಳೋಣ. ಕೆಲವೊಂದಿಷ್ಟು ನೌನ್ಸ್ ಫ್ಲೂಲರ್ ಪ್ಲೂರಲ್ ಆಗಬೇಕಾದ್ರೆ ಕೆಲವೊಂದಿಷ್ಟು ರೂಲ್ಸ್ಗಳ ಅಪ್ಲೈ ಆಗ್ತವ. ಅದರಲ್ಲಿ ಬಹಳಷ್ಟು ರೂಲ್ಸ್ ಇದ್ದಾವೆ. ಇವತ್ತೊಂದು ನಾವು ಒಂದು ಐದು ರೂಲ್ಸ್ಗಳನ್ನು ತಿಳ್ಕೊಳ್ಳೋಣ. ಮೊದಲಿಗೆ ನಿಮ್ಗೆ ಗೊತ್ತಿರಬೇಕು, ನಂಬರ್ಸ್ ಅಂತಂದರೆ ವಚನಗಳು ಅಂತ ಹೇಳ್ಬಿಟ್ಟು ಅದರಲ್ಲಿ singular ಮತ್ತು ಪ್ಲೂರಲ್ ಅಂಥೇಳಿ ಎರಡು ಟೈಪ್ಸ್ ಇರ್ತವೆ. ಆಮೇಲೆ ಏನೇನು ರೂಲ್ಸ್ ಅದಾವಪ್ಪ ಅಂತಂದ್ರೆ ಬಹು ಏಕವಚನದಿಂದ ಬಹುವಚನಕ್ಕೆ, ಇದು ಇಂಗ್ಲೀಷ್ ಮತ್ತು ಕನ್ನಡ meadum ಇಬ್ಬರಿಗೂ ಕೂಡ ಯೂಸ್ ಆಗುತ್ತೆ. ವಿಡಿಯೋನ ಕೊನೆ ತನಕ ನೋಡಿ. ಫಸ್ಟ್ ಟೈಮ್ ಏನಾದರೂ ನೋಡ್ತಾ ಇದ್ದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ ಮುಖಾಂತರ ತಿಳಿಸಿ. ಓಕೆ, ಹಾಗಾದರೆ ಒಂದನೇ ರೂಲ್ಸ್ ಏನಿದೆ ಅಂತಂದರೆ ನಾನು ಇಲ್ಲಿ ನೋಟ್ಸ್ ಮಾಡಿದ್ದೀನಿ ನೋಡಿ. ನೀವು ಕೂಡ ಇದನ್ನು ಏನು ಮಾಡಬೇಕು, ಒಂದು ಬುಕ್ ಮಾಡಿಬಿಟ್ಟು ನೋಟ್ಸ್ ಮಾಡಿ ಇಟ್ಕೊಂಡ್ರೆ ಭಾಳ ಯೂಸ್ ಆಗುತ್ತೆ. ಇದು ಭಾಳ ಯೂಸ್ಫುಲ್ ಆಗಿರ್ತಕ್ಕಂಥದ್ದು ಟಾಪಿಕ್ಕು, ಮತ್ತು ರೂಲ್ಸನ್ನು ತಿಳ್ಕೊಬೇಕು. ನೋಡಿ, most nouns from their plurals by adding S of their singulars. ಅಂದರೆ ಕೆಲವು ನಾಮಪದಗಳಿಗೆ ಬರೀ ಎಸ್ ಹಚ್ಬಿಟ್ರೆ ಸಾಕು, ಅವು ಆಟೋಮೆಟಿಕ್ಕಾಗಿ ಏನಾಗ್ತವ, ಬಹುವಚನ ಆಗ್ತವೆ. ಇದು ಫಸ್ಟ್ ರೂಲ್, ಹೌದಾ? Book books, bag bags, eye eyes, girl girls, tree trees, cow cows. ತಿಳಿತಾ? ಒಂದನೇ ರೂಲ್ ಏನು ಮಕ್ಕಳೇ? ಕೆಲವೊಂದಿಷ್ಟು ನಾಮಪದಗಳಿಗೆ ಓನ್ಲಿ ಎಸ್, ಒಂದು ವರ್ಡ್ ಕೊಟ್ಟಿದ್ರೆ ಅದಕ್ಕೆ ಎಸ್ ಹಚ್ಬಿಟ್ರೆ ಅದು ಆಟೋಮೆಟಿಕ್ ಪ್ಲೂರಲ್ ಆಗ್ಬಿಡುತ್ತೆ. ಓಕೆ, ನೆಕ್ಸ್ಟ್ ಸೆಕೆಂಡ್ ರೂಲ್ಸ್ ಏನಿದೆ ನೋಡಿ. Noun ending in Y form their plural by changing Y into I S. ನೋಡಿ ಏನು ಹೇಳ್ತದ ಅಂದ್ರೆ, ಅದು ನಾಮಪದದ ಕೊನೆಗೆ ವಾಯ್ ಇತ್ತು ಅಂತಂದ್ರೆ ಅದನ್ನು ತೆಗೆದ್ಬಿಟ್ಟು ನಾವು ಏನು ಮಾಡಬೇಕು, I S ಹಾಕಬೇಕು. I S ಹಾಕಬೇಕಾದ್ರೆ ಒಂದು ಗಮನಿಸಬೇಕು, ನಾನು ಇಲ್ಲಿ ನೋಟ್ ಅಂತ ಹಾಕಿದ್ದೀನಿ ನೋಡ್ರಿ. ವಾಯ್ದ ಮುಂದೆ ವ್ಯಂಜನ ಇರಬೇಕು, ಅಂದರೆ ಕಾನ್ಸೋನೆಂಟ್ಸ್ ಇರಬೇಕು. A E I O U ಇರ್ಕೂಡ್ದು. A E I O U ಅನ್ನು ಬಿಟ್ಟು ನೋಡಿ, A E I O U ಇವು ಏನಿವು ಓವೆಲ್ಸ್ ಇವು ಮಕ್ಕಳೇ, ಹೌದಾ? ಇವುಗಳನ್ನು ಬಿಟ್ಟು ಏನು ಕಾನ್ಸೋನೆಂಟ್ಸ್ ಇರ್ತಾವಲ್ಲ ಅದು ಇರಬೇಕು. ಮತ್ತು ವಾಯ್ ಮುಂದ್ಗಡೆ ಇಲ್ಲಿ ನೋಡಿ, ಅದು ಒಂದು ವೇಳೆ ಓವೆಲ್ ಇತ್ತಂದ್ರೆ ಅದು ನೆಕ್ಸ್ಟ್ ರೂಲಲ್ಲಿ ಹೇಳ್ತೀನಿ ನಾನು. ಈಗ ಬೇಬಿ ಇದೆ ನೋಡಿ, ವಾಯ್ ಇದೆಯಲ್ಲ, ವಾಯ್ ಬಿಫೋರ್ ಏನಿದೆ? Consonant. B is consonant. Okay, Y ತೆಗೆದ್ಬಿಟ್ಟು ಏನು ಮಾಡಬೇಕು? I S ಅನ್ನು ಹಚ್ಚಬೇಕು. ನೋಡಿ, ಫ್ಲೈ ವಾಯ್ ತೆಗಿಬೇಕು, ಅಲ್ಲಿ ಕಾನ್ಸೋನೆಂಟ್ ಇದೆ ಅಂತ ಕನ್ಫರ್ಮ್ ಮಾಡ್ಕೋಬೇಕು ಫಸ್ಟ್. ಅವಾಗ ಏನು ಮಾಡಬೇಕು? I S ಹಚ್ಚಬೇಕು. Story stories, lady ladies, country countries, coffee coffees ಅಂತ ಹೇಳ್ಬಿಟ್ಟು. ಓಕೆ, ಇದೇ ಥರ ಸಾಕಷ್ಟು ಎಕ್ಸಾಂಪಲ್ ಬರ್ತವೆ, ನಾನು ನಿಮ್ಗೆ ಸ್ವಲ್ಪನೇ ತಿಳಿಸ್ಕೊಟ್ಟಿದ್ದೀನಿ. ಏನು ಮಾಡ್ಬೇಕು ಹೇಳಿ? ಈಗ ಮಗ ವಾಯ್ ಇರಬೇಕು, ಅದ್ರ ಬಿಫೋರ್ ಕಾನ್ಸೋನೆಂಟ್ ಇರಬೇಕು, ಆವಾಗ ವಾಯನ್ನು ತೆಗೆದು I S ಅನ್ನು ಹಾಕಬೇಕು. ಹಾಗಾದರೆ ವಾಯ್ ಬಿಫೋರ್ ಓವೆಲ್ ಇತ್ತು ಅಂತಂದರೆ ಅದು ನೆಕ್ಸ್ಟ್ ರೂಲಲ್ಲಿ ಹೇಳ್ತೀನಿ ನೋಡಿ. By adding S to singulars if they end in Y after Y after a vowel. ವಾಯ್ದ ನಂತರ ಅಂದರೆ ಮೊದಲಿಗೆ ಏನಿರಬೇಕು? ಸ್ವರ ಇತ್ತು ಅಂತಂದರೆ, ಎ ಇ ಐ ಒ ಇತ್ತು ಅಂತಂದ್ರೆ ಅವಾಗ ಏನು ಮಾಡಬೇಕು? ಓನ್ಲಿ ಎಸ್ ಪ್ರತ್ಯಯವನ್ನು ಮಾತ್ರ ಹಚ್ಚಬೇಕು. ನೀವು ಏನು ಮಾಡಬೇಕು, ಒಂದು ಎಕ್ಸಾಂಪಲ್ ಕೊಟ್ರಂದ್ರೆ ಅದನ್ನು ಲಾಸ್ಟಿಗೆ ವಾಯ್ ಇತ್ತು ಅಂದ್ರೆ ವಾಯ್ ಬಿಫೋರ್ ಏನಿದೆ, ಕಾನ್ಸೋನೆಂಟ್ ಇದೆಯೋ ಓ ಎಲ್ ಇದೆಯೋ ಅಂತ ಫಸ್ಟ್ ತಿಳ್ಕೊಬೇಕು. ಕಾನ್ಸೋನೆಂಟ್ ಇತ್ತಂದ್ರೆ ವಾಯ್ ತೆಗೆದು I S ಹಚ್ಚಬೇಕು, ಓ ಎಲ್ ಇತ್ತು ಅಂದ್ರೆ ಓನ್ಲಿ ಎಸ್ ಹಚ್ಚಬೇಕು. Day days, boy boys, key keys, ray rays, donkey donkeys, monkey monkeys, flea fleas. ನೀವು ಕೂಡ ಈ ಒಂದು ರೂಲ್ಗೆ ಸಂಬಂಧಿಸಿರ್ತಕ್ಕಂಥ ಸಾಕಷ್ಟು ಎಕ್ಸಾಂಪಲ್ಗಳನ್ನು ಏನು ಮಾಡ್ಬೋದು, ಬರಿಬೋದು. ಇದನ್ನೇ ಇಟ್ಕೊಂಡು ನೀವು ಕೂಡ ಒಂದು ಟೆನ್ ಟೆನ್ ಎಕ್ಸಾಂಪಲನ್ನು ಬರ ಬರೆದ್ಬಿಟ್ರೆ ಏನಾಗುತ್ತೆ, ನಿಮಗೆ ಪ್ರಾಕ್ಟೀಸ್ ಆಗುತ್ತೆ. ಅರ್ಥ ಆಯ್ತಾ ಮಕ್ಕಳೇ? ಈಗ ನಾನು ಮೂರು ರೂಲ್ಸ್ ಹೇಳಿದ್ದೀನಿ. ಒಂದನೇದೇನು ಹೇಳಿ, ಎಸ್ ಹಚ್ಬಿಟ್ರೆ ಪ್ಲೂರಲ್ ಆಗ್ಬಿಡ್ತಾವೆ ಕೆಲವೊಂದಿಷ್ಟು. ಆಮೇಲೆ ವಾಯ್ ಇತ್ತು, ವಾಯ್ ಬಿಫೋರ್ ಕಾನ್ಸೋನೆಂಟ್ ಇದ್ದರೆ ವಾಯ್ ತೆಗೆದು I S ಹಚ್ಚಬೇಕು. ವಾಯ್ ಬಿಫೋರ್ ಓವೆಲ್ ಇತ್ತಂದರೆ ಓನ್ಲಿ ಎಸ್ ಪ್ರತ್ಯಯವನ್ನು ಹಚ್ಚಬೇಕು. ಓಕೆ, ನೆಕ್ಸ್ಟ್ ನೋಡಿ. ಹಾಂ, ಫೋರ್ತ್ rules ಏನು ಹೇಳುತ್ತೆ? Some noun ending in F or F E take V S in plural form. ಅಂದರೆ ಕೆಲವು ನಾಮಪದ ಕೊನೆಗೆ ಏನಿರಬೇಕು, ಎಫ್ ಮತ್ತು ಎಫ್ ಇ ಇತ್ತಂದ್ರೆ ಅದನ್ನು ತೆಗೆದು ಏನು ಹಾಕಬೇಕು, ವಿ ಇ ಎಸ್ ಹಾಕಬೇಕು, ಹಚ್ಚಬೇಕು ಅಂತ. ಆದರೆ ಕೆಲವೊಂದಿಷ್ಟು ಹೊರತುಪಡಿಸಿರ್ತಾವೆ, ಅದನ್ನು ನೆಕ್ಸ್ಟ್ ರೂಲಲ್ಲಿ ಹೇಳ್ತೀನಿ ನೋಡಿ. ಎಫ್ ಇ ಲೈಫ್ ಐತಿಲ್ಲ, ಅವಾಗ ಏನು ಮಾಡಬೇಕು, ಅದನ್ನು ತೆಗೆದು ಬಿಡಬೇಕು. ಎಫ್ ಎಫ್ ಇ ಎಫ್ ಇದ್ರೆ ಎಫ್ ತೆಗಿಬೇಕು, ಎಫ್ ಇ ಇದ್ದರೆ ಎಫ್ ಇ ತೆಗೆದ್ಬಿಟ್ಟು ವಿ ಇ ಎಸ್ ಹಚ್ಬಿಡೋದು. ಈಗ ನೋಡಿ, ಎಲ್ I ಐತಿ, ಎಫ್ ಇ ತೆಗೆದ್ರೆ V S. Wife W I ಐತಿ, ಎಫ್ ಇ ತೆಗೆದ್ಬಿಟ್ರೆ E S. Wolf wolves, self selves, ಸೆಲ್ಫ್ ಇದು ಸೀಫ್, self selves, leaf leaves, half half, halves, staff staves, calf calves, loaf loaves ಅಂತ. ಅಂದರೆ ಎಫ್ ಎಫ್ ಇ ತೆಗೆದ್ಬಿಟ್ಟು ಏನು ಮಾಡಬೇಕು? ವಿ ಎಸ್ ಹಚ್ಚಬೇಕು. ಇಲ್ಲಿ ನೋಡಿ, ಇನ್ನು ನೆಕ್ಸ್ಟ್ ರೂಲ್ ಏನು ಹೇಳ್ತದ? ಹಾಗಾದರೆ ಕೆಲವೊಂದಿಷ್ಟಕ್ಕೆ ಇಲ್ಲಿ ನೋಡಿ ಎಫ್ ಇದೆ, ಹೌದಾ? O double O double F ಇದೆ. ಇಂಥವುಗಳು ಕೆಲವೊಂದಿಷ್ಟನ್ನು ನೀವು ನೆನಪಿನಲ್ಲಿ ಇಟ್ಕೋಬೇಕು. ಆವಾಗ ಎಫ್ ಇದೆ ಅಂತ ತಿಳ್ಕೊಂಬಿಟ್ಟು ಎಫ್ ತೆಗೆದು ವಿ ಎಸ್ ಹಚ್ಚಬಾರ್ದು. ಅವಾಗ ಓನ್ಲಿ ಏನು ಮಾಡಬೇಕು? ಎಸ್ ಅನ್ನು ಹಚ್ಚಬೇಕು. ಇವಾಗ ನಾವು ಲಾಸ್ಟ್ ರೂಲನ್ನು ನೋಡಿದ್ದೀವಲ್ಲ, Y Y before consonant, Y before vowel. ಇದು ಹಾಗೆ ಕೆಲವೊಂದಿಷ್ಟನ್ನು ನೆನ್ಪಿಟ್ಕೋಬೇಕು. ಆದರೆ ಅಲ್ಲಿ ಕಾನ್ಸೋನೆಂಟ್ ಓವೆಲ್ ಇತ್ತು, ಈಸಿಯಾಗಿ ಐಡೆಂಟಿಫೈ ಮಾಡ್ತಿದ್ವಿ. ಇಲ್ಲೇನು ಆ ಥರ ಇಲ್ಲ. ಇವುಗಳನ್ನು ನೀವು ವರ್ಡ್ಸನ್ನೇ ನೆನಪಿಟ್ಕೊಳ್ಳೋ ಮುಖಾಂತರ ಅಲ್ಲಿ ರೂಲ್ಸನ್ನು ಅಪ್ಲೈ ಮಾಡ್ಕೋಬೇಕಾಗುತ್ತೆ. Belief beliefs, proof proofs, roof roofs, hoop hoops, cheap cheaps, cup cups ಅಂತಕ್ಕಂಥದ್ದು. ಎಫ್ ಮತ್ತು ಡಬಲ್ ಎಫ್, ಹೌದಾ? ಇತ್ತು. ಇಲ್ಲಿ ನೋಡಿ, ಎಕ್ಸಾಂಪಲ್ ನಿಮ್ಗೆ ಗೊತ್ತಾಗ್ಬಿಡುತ್ತೆ. ಇಲ್ಲಿ ಇಲ್ಲಿ ನೋಡಿ, ಸ್ಟಾಫ್ ಡಬಲ್ ಎಫ್ ಇದೆ. ಆದ್ರೆ ಅವಾಗ ಏನು ಮಾಡಬೇಕು ನಾವು? ಡಬಲ್ ಎಫ್ ತೆಗೆದು ವಿ ಎಸ್ ಹಚ್ಚಿದ್ವಿ. ಅದ್ರ ಬಿಫೋರೂ ಓ ಎಲ್ ಇದೆ. ಇಲ್ಲಿ ಕಫ್ ನೋಡಿ, ಇದ್ರ ಓ ಎಲ್ ಇದೆ, ಇಲ್ಲಿ ಓ ಎಲ್ ಇದೆ. ಅಂದ್ರೆ ಇದೇ ಥರ ರೂಲ್ಸ್ ಆಗಲ್ಲ. ಇವುಗಳನ್ನು ನೀವೇನು ಮಾಡ್ಕೋಬೇಕು? ಐಡೆಂಟಿಫೈ ಮಾಡ್ಕೋಬೇಕಾಗತ್ತೆ. ಅರ್ಥ ಆಯ್ತಾ ಮಕ್ಕಳೇ? ನಾನು ಇವತ್ತು ಐದು ರೂಲ್ಸನ್ನು ಹೇಳ್ಕೊಟ್ಟಿದ್ದೀನಿ. ನೆಕ್ಸ್ಟ್ ಕ್ಲಾಸಲ್ಲಿ ಇನ್ನು ಉಳಿದ ರೂಲ್ಸ್ಗಳನ್ನು ಹೇಳೋಣ. ಅಂದರೆ ಕಂಟಿನ್ಯೂಯಸ್ ಆಗಿದ್ದರೆ ನಿಮಗೆ singular ಟು ಪ್ಲೂರಲ್ ಮಾಡುವಂಥದ್ರಲ್ಲಿ ಏನೂ ಡೌಟ್ ಬರೋಂಗಿಲ್ಲ. ಈಗ ಫೈವ್ ರೂಲ್ಸನ್ನು ನೀವು ಗಟ್ಟಿಯಾಗಿ ಮಾಡ್ಕೊಳ್ಳ್ರಿ, ನೋಟ್ಸ್ ಮಾಡಿ ಇಟ್ಕೊಳ್ಳಿ. ನೀವು ಕೂಡ ಎಕ್ಸಾಂಪಲ್ಗಳನ್ನ ಬರೆದು ಪ್ರಾಕ್ಟೀಸ್ ಮಾಡಿರಿ. ಎಲ್ಲ ಈಸಿ ಇರುತ್ತೆ. ಒಂದನೇ ರೂಲ್ಸ್ ಏನಿದೆ? ಎಸ್ ಪ್ರತ್ಯಯ ಹಚ್ಚೋದು. ಎರಡನೇ ರೂಲ್ಸು ವೈ ಬಿಫೋರ್ ಕಾನ್ಸೋನೆಂಟ್ ಇದ್ದರೆ ಅದನ್ನು ತೆಗೆದ್ಬಿಟ್ಟು I S ಹಚ್ಚಬೇಕು. ವೊವೆಲ್ ಇದ್ದರೆ ಓನ್ಲಿ ಎಸ್ ಹಚ್ಚಬೇಕು. ಎಫ್ ಎಫ್ ಇ ಇದ್ದರೆ ಅದನ್ನು ತೆಗೆದ್ಬಿಟ್ಟು ವಿ ಎಸ್ ಹಚ್ಚಬೇಕು. ಕೆಲವೊಂದಿಷ್ಟುಗಳು ಎಫ್ ಓ ಡಬಲ್ ಎಫ್ ಇತ್ತು ಇದ್ರು ಇದ್ದಾಗ್ಯೂ ಕೂಡ ಓನ್ಲಿ ಎಸ್ ಹಚ್ಚಬೇಕು. ಇಷ್ಟು ಫೈವ್ ರೂಲ್ಸನ್ನು ನೀವು ಗಮನದಲ್ಲಿಟ್ಕೊಂಡು ಅಭ್ಯಾಸ ಮಾಡಿ. ನೆಕ್ಸ್ಟ್ ಕ್ಲಾಸಲ್ಲಿ ಮತ್ತೆ ಐದು ರೂಲ್ಸ್ಗಳೊಂದಿಗೆ ಭೇಟಿಯಾಗೋಣ. Thank you for watching.